ನಗರದ ಚಿಕ್ಕನಂಜಪ್ಪ ಪಾರ್ಕ್ನಲ್ಲಿ ಪಾರ್ಕ್ ಲೆಜೆಂಡ್ಸ್ ರಿಂದ ನೂತನವಾಗಿ ಬ್ಲಾಕ್ ಅಧ್ಯಕ್ಷರುಗಳಾಗಿ ನೇಮಕಗೊಂಡಿರುವ ಸೈಯದ್ ಅಫ್ಸರ್ ಹಾಗೂ ಮೈಲಾಂಡಹಳ್ಳಿ ಮುರಳಿ ಅವರುಗಳಿಗೆ ಸನ್ಮಾನ. ಕೋಲಾರ ನಗರದ ಶಹಿನ್ಶಾ ನಗರದ ಚಿಕ್ಕನಂಜಪ್ಪ ಪಾರ್ಕ್ನಲ್ಲಿ ಪಾರ್ಕ್ ಲೆಜೆಂಡ್ಸ್ ಹಿರಿಯ ನಾಗರಿಕರಿಂದ ಕೋಲಾರ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹಾಗೂ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ನಗರಸಭೆ ಸದಸ್ಯ ಸೈಯದ್ ಅಫ್ಸರ್ ಹಾಗೂ ಮೈಲಾಂಡಹಳ್ಳಿ ಮುರಳಿ ಅವರುಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪಾರ್ಕ್ ಲೆಜೆಂಡ್ಸ್ನ ಸದಸ್ಯ ಜಾವೀದ್ ಉರ್ಫ್ ಜಾವೋ ಮಾತನಾಡಿ, ಕಾಂಗ್ರೆಸ್ ಪಕ್ಷ ನಿಮ್ಮಗಳ ಸೇವೆಯನ್ನ ಗುರುತಿಸಿ ಬ್ಲಾಕ್ ಅಧ್ಯಕ್ಷರನ್ನಾಗಿ ಮಾಡಿದ್ದು ನಿಮ್ಮಗಳ ಜವಾಬ್ದಾರಿ ಹೆಚ್ಚಾಗಿದೆ. ಜನತೆಯನ್ನ ಒಗ್ಗೂಡಿಸುವ ಮೂಲಕ ಪಕ್ಷ ಸಂಘಟನೆ ಮಾಡುವ ಮೂಲಕ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲೆಂದು ಆಶಿಸಿದರು ಹಾಗೂ ಇವರ ನೇಮಕಕ್ಕೆ ಸಹಕಾರ ನೀಡಿದ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನೂತನ ನೇಮಕಗೊಂಡಿರುವ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರುಗಳಾದ ಸೈಯದ್ ಅಫ್ಸರ್ ಹಾಗೂ ಮೈಲಾಂಡಹಳ್ಳಿ ಮುರಳಿ ಮಾತನಾಡಿ, ಕಾಂಗ್ರೆಸ್ ಪಕ್ಷ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಜವಾಬ್ದಾರಿ ಸ್ಥಾನಗಳನ್ನು ನೀಡಿದ್ದು, ಗೊಂದಲಗಳಿಗೆ ಅವಕಾಶ ನೀಡದೆ ಪಕ್ಷ ಸಂಘಟನೆಗಳೊಂದಿಗೆ ಪಕ್ಷವನ್ನು ಎಲ್ಲಾ ಕ್ಷೇತ್ರಗಳಲ್ಲಿ ಅಧಿಕಾರಕ್ಕೆ ತರುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೇಮಕ ಮಾಡಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರಿಗೆ ಹಾಗೂ ಸಹಕಾರ ನೀಡಿದ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರು ಹಾಗೂ ಎಂಎಲ್ಸಿಗಳಾದ ನಜೀರ್ ಅಹ್ಮದ್ ರವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಅವರಿಗೆ ಹಾಗೂ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರಿಗೆ, ಎಂಎಲ್ಸಿ ಅನಿಲ್ ಕುಮಾರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕನಂಜಪ್ಪ ಪಾರ್ಕ್ ಲೆಜೆಂಡ್ಸ್ ಸದಸ್ಯರುಗಳಾದ ನಜೀರ್, ನಸರುಲ್ಲಾ ಖಾನ್, ಆಸೀಫ್ ಪಾಷಾ, ಜೆಎ ಬಕಾಶ್, ಸೈಯದ್ ಮೊಯುದ್ದೀನ್, N Imtiaz, Ismail Khan, JP Naseer, VCC Imtiaz, Saeed radium gold Bakash, Praja Nusrat, Musavir Khan, Asif, Jameel Pasha, Tipu, Musavir, BEML Firoz, Najamuddin, MA Aziz gown, Khan Yunus ಉರ್ಫ್ ಮೀಮ್, ಅಮಾಸ್ ಉಲ್ಲಾ, ರಫಿ, ಶಾಮೀರ್, ಫೈರೋಜ್ ಮುಂತಾದವರು ಹಾಜರಿದ್ದರು.
साइड से। इधर इधर हाँ।
सिटी डिस्ट्रिक्ट शान
हाँ, इधर इधर।
ಪಾರ್ಕ್ ಲೆಜೆಂಡ್ಸ್.
ಎಲ್ಲರಿಗೂ
हाँ, पूरा टीम।
ಎಲ್ಲರಿಗೂ ನಮಸ್ಕಾರ. तो ये हमारे फिरोज भैया और मुरली सर का एक क्या कहते तो, सॉरी, अफसर भैया और मुरली सर इंशाल्लाह ब्लॉक प्रेसिडेंट है कर को पार्क लेजेंड्स की तरफ से भैया को मुबारकबादी देते हुए और उनके हौसला अफजाई करते हुए, पार्क लेजेंड्स सबका शुक्रिया करते हुए, हमारे अफसर भैया को मुबारकबादी और मुरली सर को मुबारकबादी देते हुए पार्क लेजेंड्स की तरफ से भैया को इनवाइट किया था, सबसे पहली बात। और दूसरी बात, हमारे अफसर भैया पॉलिटिक्स में जितना हमें जानती, जितना स्ट्रगल कर को ही 21 लीडर बदले नहीं भैया। क्या भैया, 21 पार्टी भी पार्टी बदले नहीं। एक ही नहीं, नहीं, नहीं भैया, मैं बोलता हूँ, चंद आदमी पार्टी बदला को ये वो नहीं, अफसर भैया नहीं, ये 21 लीडर 21 पार्टी, ಅದೆಲ್ಲ उनको एक कामयाबी दिया। ये खुशी भैया हमना पूरी तरक्की और then दे तुमना और आदमियों को लेकर चलन दे तुम्हें। जिस जगह तुम्हें हती इंशाअल्लाह उस जगह कामयाबी है। अल्लाह के ऊपर, अल्लाह की ज़ात के ऊपर भरोसा, इंशाअल्लाह और आगे बढ़ो भैया, तुम्हें सबकी दुआ है हमें। ಮುರಳಿ ಸರ್, ನೀವು ಒಂದೇ ಕಡೆ ಇದ್ರಿ. ನಾವು ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಇಂದ ನೋಡ್ತಾ ಇದ್ದೀವಿ ನಿಮ್ಗೆ. ನೀವು ಯಾರಿಗೂ ಬಿಟ್ಟಿಲ್ಲ, ನಿಮ್ಮ ಲೀಡರ್ ನೀವು ಇಟ್ಕೊಂಡು ಹೋದ್ರಿ. ನಮ್ದು ಎಲ್ಲರೂ ನಾವು ಪಾರ್ಕಿಂದ ನಿಮ್ಗೆ ಎಲ್ಲ thanks ಹೇಳ್ತಾ ಇರೋ, ನೀವು ಬಂದಿದ್ದೀರಾ. Thank you sir.
दूसरा सब्जेक्ट।
बात तुम्हारी।
ಸಬ್ಜೆಕ್ಟ್.
भैया, हमारा एक ये रिक्वेस्ट।
ಮಾತಾಡ್ತೀರಾ ನೀವು?
ಮಾತಾಡಿ.
ಇವತ್ತಿನ ದಿವಸ ಏನು ಬೆಳಗ್ಗೆ 8 ಗಂಟೆಗೆ ಪಾರ್ಕ್ಗೆ ಎಲ್ಲ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೆಲ್ಲ ಸೇರ್ತಾರೆ. ಅದರಿಂದ ಈ ಪಾರ್ಕ್ ಲೆಜೆಂಡ್ಸ್ ಅಂತ ಒಂದು ಟೀಮು ನಮಗೆ, ನಮ್ಮ ಅಫ್ಸರ್ ಅಣ್ಣಗೆ, ಟೌನ್ ಬ್ಲಾಕ್ ಪ್ರೆಸಿಡೆಂಟ್ ಆಗಿರೋಂಥ ಅಫ್ಸರ್ ಅಣ್ಣಗೆ ನಮಗೆ ಕರೆದು ಇವತ್ತು ಇಲ್ಲಿ ಆತ್ಮೀಯವಾಗಿ ನಮ್ಮನ್ನು ಸನ್ಮಾನ ಮಾಡಿ ಇಲ್ಲಿ ಕರೆಸಿ ನಮಗೆ ಎಲ್ಲರೂ ಈ ಪಾರ್ಕ್ನ ನೋಡೋಕ್ಕೆ ಇವತ್ತು ಒಳ್ಳೆ ಪಾರ್ಕ್ ಕೋಲಾರಲ್ಲಿದೆ ಅಂತೇಳಿ ನಾನು ಫಸ್ಟ್ ಈ ಪಾರ್ಕ್ ಬಂದಿರೋದು. ತುಂಬ ಸಂತೋಷ ಆಯಿತು. ಅದೇ ರೀತಿ ಇವತ್ತು ನಾನು ಅಫ್ಸರಣ್ಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗೋದಕ್ಕೆ ಮುಖ್ಯವಾಗಿ ಕಾರಣರಾಗಂಥ ನಮ್ಮ ಶಾಸಕರಾದ ಕೊತ್ತೂರು ಮಂಜಣ್ಣವರು, ಅದೇ ರೀತಿ ರಾಜಕೀಯ ಕಾರ್ಯದರ್ಶಿಗಳು, ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಅಂತ ನಮ್ಮ ನಜೀರ್ ಸಾರ್ ಅವರು, ಅದೇ ರೀತಿ ಬೈರತಿ ಸುರೇಶ್ ಅಣ್ಣವರು, MLC Anil Kumar ಅಣ್ಣವರು, ಅದೇ DK Shivakumar ಸಾಹೇಬರು, ಸಿದ್ದರಾಮಣ್ಣವರು, ಇವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ನಾವು ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಏನು ಅಧ್ಯಕ್ಷ ಏನು ಸುಮ್ಮನೆ ಮಾಡಲ್ಲ. ಅವರು ಎಲ್ಲ ರೀತಿ ನೋಡಿ ನಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡ್ಮೇಲೆ ಮಾಡೋದು. ಇವ್ರು ಮಾಡ್ತಾರಾ ಇಲ್ಲ, ಕೆಲಸ ಮಾಡ್ತಾರಾ ಇಲ್ಲ ಅಂತ ತಿಳ್ಕೊಂಡೆ ಮಾಡಿರ್ತಾರೆ. ಬಟ್ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ ಅಂತೇಳಿ ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ತೀರಿ. ನಮಗೇನು ಒಂದೇ ಜಾತಿ ಅಂತೇನಿಲ್ಲ. ನಮ್ಮ ಜೊತೆಲಿ ಎಲ್ಲರೂ ಇವಾಗ ನೋಡಿರ್ತೀರಿ, ನಮ್ಮ ಜೊತೆ ಎಲ್ಲ ಕಮ್ಯುನಿಟಿ ನಮ್ಮ ಜೊತೆಲಿ ಮಿಂಗಲ್ ಆಗ್ತೀರಿ. ದೊಡ್ಡವರು ಇದ್ದಾರೆ, ಚಿಕ್ಕವರು ಇದ್ದಾರೆ. ಹೆಚ್ಚಾಗಿ ನಮ್ಮ ದೊಡ್ಡವ್ರನ್ನು, ಈಗ ಯಾರ್ಯಾರು ದೊಡ್ಡವರು ಇದ್ದಾರೆ ಅವ್ರಿಗೆಲ್ಲ ವಿಶ್ವಾಸ ತಗೊಂಡು ನಾವು ಈ ಕೋಲಾರ ಅಸೆಂಬ್ಲಿಯಲ್ಲಿ ಪಾರ್ಟಿ ಏನು ಈಗ ಎಷ್ಟಿದೆಯೋ ಅದರಿಂದ ಇನ್ನೂ ಮುಂದಕ್ಕೆ ತಗೊಂಡು ಹೋಗೋಕ್ಕೆ ನಾವು ಪ್ರಯತ್ನ ಮಾಡ್ತೀರಿ.
ಏನು ಗೊಂದಲ ಇದ್ರೂ ನಾವು ಅದನ್ನು ನಾವೇ ಕೂತು ಇಲ್ಲಿ ಕೋಲಾರದಲ್ಲೇ ನಮ್ಮ ದೊಡ್ಡವ್ರ ಮುಖಾಂತರ ಅದನ್ನು ಬಗೆಹರಿಸ್ಕೊಂಡು ಹೋಗ್ತೀರಿ. ಇಷ್ಟು ಹೇಳಿ ನನ್ನ ಮಾತು.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು.
ವಾಲೇಕುಮ್ ಸಲಾಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಪಾರ್ಕ್ ಲೆಜೆಂಡ್ಸ್ ಕ್ರಿಕೆಟ್ ಟೀಮ್ ನಮಗೆ ನೂತನವಾಗಿ ನಾವು ಸಿಟಿ ಬ್ಲಾಕ್ ಅಧ್ಯಕ್ಷರು ಮತ್ತು ಗ್ರಾಮಾಂತರ ಬ್ಲಾಕ್ ಅಧ್ಯಕ್ಷರನ್ನ ಕರೆಸಿ ಸನ್ಮಾನ ಮಾಡಿದ್ದೀರಾ. ಮೊದಲನೇದಾಗಿ ನಿಮಗೆಲ್ಲರಿಗೂ ಕೃತಜ್ಞತೆ, ಧನ್ಯವಾದಗಳು ತಿಳಿಸ್ತಾ, ವಿಶೇಷವಾಗಿ ಈ ತಂಡ ದೊಡ್ಡ ದೊಡ್ಡ ವ್ಯಾಪಾರಸ್ಥರು, ಟಮಾಟ ಮಂಡಿಯವರು, ಬಟ್ಟೆ ಅಂಗಡಿಗಳವರು, ಚಿನ್ನ ಬೆಳ್ಳಿ ಅಂಗಡಿಗಳವರು, ಆಯಿಲ್ ಅಂಗಡಿಗಳವರು, ಎಲ್ಲ ರೀತಿ ಎಲ್ಲ ಕ್ಯಾಟಗರಿ ಬಿಸ್ನೆಸ್ ಮ್ಯಾನ್ಸ್ ಎಲ್ಲ ಸೇರಿ ಒಂದು ಟೀಮ್ ಮಾಡಿರೋದು ಈ ಟೀಮ್ನ ವಿಶೇಷತೆ. ಈ ಟೀಮ್ ನನ್ನ ಪ್ರಕಾರ ಕೋಲಾರ ಜಿಲ್ಲೆಯಲ್ಲೇ ಯಾವುದೂ ಈ ಥರ ಟೀಮ್ ನಿರ್ಮಾಣ ಆಗಿರಲಿಲ್ಲ. ಇದರಲ್ಲಿ ಯಾರು ಈ ಟೀಮ್ನ ಸಂಘಟನೆ ಮಾಡಿದ್ರು, ಈ ಟೀಮಲ್ಲಿ ಒಂಥರ ಪ್ರೀತಿ, ವಿಶ್ವಾಸ, ಈ ಹಾಡೋದು, ಆಟ ಆಡ್ತಾ ಹಾಡುಗಳು ಆಡ್ಕೊಂಡು ಎಂಜಾಯ್ ಮಾಡಿ, ಮತ್ತು ಅದ್ರ ಜೊತೆಗೆ ಎಲ್ಲರೂ ಇದಕ್ಕೆ ಟೀ ಹೋಗಿ ನಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ ಅವರು ಎಂಟರ್ಟೈನ್ ಮಾಡ್ತಾರೆ. ಎಲ್ಲರಿಗೂ ಒಂಥರ ಖುಷಿ ಆಗುತ್ತೆ ಈ ಕಾಲ, ಈ ಗೊಂದಲದ ವಾತಾವರಣದಲ್ಲಿ, ಜೀವನದ ಒಂದು ಜಂಜಾಟದಲ್ಲಿ ಈ ನಾವೇನು ಒತ್ತಡ ಅನುಭವಿಸ್ತಾ ಇರ್ತೀವಿ ಜೀವನದಲ್ಲಿ, ಸದಾ ದಿನನಿತ್ಯ ಏನು ಒತ್ತಡ ಇರುತ್ತೆ, ನಿಮ್ಮನ್ನು ನೋಡಿದ್ರೆ ನಮಗೂ ಒಂಥರ ಖುಷಿ. ನಾವು ಚಿಕ್ಕಂದಿನಲ್ಲಿ ನಾವು ಆಡ್ತಾ ಇದ್ದಿದ್ದು, ನೀವೆಲ್ಲ ಟೀಗೆ ಹೋಗೋದು, ನೀವೆಲ್ಲ ಫ್ರೆಂಡ್ಶಿಪ್ಪು ಯಾವ ಥರ ಇಟ್ಕೋಬೇಕು ಅಂತ ಒಂದು ನಿರ್ದೇಶನ ಕೊಡ್ತಾ ಇದ್ದೀರಾ ಊರಿಗೆ. ಎಲ್ಲ ರೀತಿ ಸಂದೇಶಗಳಿದೆ. ಒಂದು ಹೆಂಗೆ ಪ್ರೀತಿ ವಿಶ್ವಾಸದಿಂದ ಇರಬೇಕು, ಅಣ್ಣ ತಮ್ಮಂದ್ರ ಥರ ಇರಬೇಕು, ಹಿರಿಯರಿಗೆ ಹೆಂಗೆ ಗೌರವ ಕೊಡಬೇಕು ಅನ್ನೋದನ್ನ ನಿಮ್ಮ ಟೀಮ್ ಕಲಿಸ್ತಾ ಇದೆ. ಸಮಾನ ವಯಸ್ಕರು, ಯುವಕರು ಹೆಂಗೆ ಪ್ರೀತಿಯಿಂದ ದೊಡ್ಡವ್ರ ಜೊತೆ ಹೆಂಗೆ ನಡ್ಕೋಬೇಕು ಅನ್ನೋ ಒಂದು ಸಂದೇಶ ನೀವು ಇದು ಸಮಾಜಕ್ಕೆ ಕೊಡ್ತಾ ಇದ್ದೀರಾ, ಊರಿಗೆ ಕೊಡ್ತಾ ಇದ್ದೀರಾ. ನಾನು ಅತ್ಯಂತ ಹತ್ತಿರದಿಂದ ನಿಮ್ಮ ಟೀಮ್ ನೋಡ್ತಾ ಇದ್ದೀನಿ. ನಿಮ್ಮ ಟೀಮಲ್ಲೇ ಒಂದೊಂಥರ ಒಂದು ಉಲ್ಲಾಸದ ವಾತಾವರಣ ನಿರ್ಮಾಣ ಮಾಡಿದ್ದೀರಾ. ಊರಲ್ಲಿ ಒಂದು ಒಳ್ಳೆ ಸಂದೇಶಗಳು ಹೋಗ್ತಾ ಇದೆ ನಿಮ್ಮ ಟೀಮಿಂದ. ನಿಮ್ಮ ಟೀಮ್ ಹಿಂಗೆ ಸದಾಕಾಲ ಇರಲಿ ಅಂತೇಳಿ ಆ ಅಲ್ಲಾ ಹತ್ರ ಬೇಡ್ಕೊತೀನಿ. ನಿಮ್ಮ ಟೀಮ್ ಹತ್ರ ನನಗೆ ಒಂದು ಇದು ಇದೆ. ನಿಮ್ಮ ಜೊತೆ ನಾವು ಕೌನ್ಸಿಲರ್ಸ್ ಎಲ್ಲ ಒಂದು ಮ್ಯಾಚ್ ಆಡಿದ್ವಿ, ಅದು ಸೋಲ್ಸ್ಬಿಟ್ಟಿದ್ದೀವಿ. ಈ ಸಲ ನಾವು ಬ್ಲಾಕ್ ಅಧ್ಯಕ್ಷರು ನಾವು ಒಂದು ಟೀಮ್ ಮಾಡಿ ಕೌನ್ಸಿಲರ್ ಜೊತೆ ಸೇರಿ, ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಫೈರೋಜ್ ಅವ್ರ ಜೊತೆ ಸೇರಿ ಈ ಕಾರ್ಯಕ್ರಮಕ್ಕೆ ರಫಿ ಅವರು ಬಂದಿದ್ದಾರೆ, ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಮೀಮ್ ಅಣ್ಣ ಬಂದಿದ್ದಾರೆ, ಈ ಸ್ಥಳೀಯ ಇಲ್ಲಿ ನಗರಸಭಾ ಸದಸ್ಯರಾದ ಶಾಮೀರ್ ಅಣ್ಣ ಇದ್ದಾರೆ, ಜೊತೆಗೆ ಫಾರೂಕ್ ನಮ್ಮ ಕಂಟೆಸ್ಟೆಡ್ 32ನೇ ವಾರ್ಡ್ನ ಕಂಟೆಸ್ಟೆಡ್ ಕ್ಯಾಂಡಿಡೇಟ್ ಇವರು ಬಂದಿದ್ದಾರೆ, ಮುಬಶೀರ್ ಅವರು.
ನಿಮಗೆ ಸೋಲಿಸ್ತೀವಿ.
ಕಾರ್ಯಕ್ರಮಕ್ಕೆ ಎಲ್ಲ ರೀತಿ ನೀವು ಸಹಕಾರ ಕೊಟ್ಟಿದ್ದೀರಾ. ಒಂಥರ ನಮಗೂ ಒಂಥರ ಖುಷಿ ಆಯಿತು. ಅದ್ರ ಜೊತೆಗೆ ಪತ್ರಿಕಾ ಮಾಧ್ಯಮದವ್ರು ಬಂದಿದ್ದೀರಾ, ನಿಮಗೂ ಧನ್ಯವಾದಗಳು ಹೇಳ್ತಾ, ಒಂದು ಸಂಘಟನೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಮುರಳಿ ಒಬ್ಬ ಯುವಕ, ರೂರಲ್ ಪಾರ್ಟಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಯೂತ್ ಕಾಂಗ್ರೆಸ್ಸಿಂದ ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜವಾಬ್ದಾರಿ ಇದು ಕೆಲಸ ಸಂಘಟನೆ ಮಾಡೋದು. ನಿಮ್ಮ ಹತ್ರ ಬಂದು ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಕ್ಕಬೇಕು ಅಂತೇಳಿ ಚರ್ಚೆ ಮಾಡೋದು, ಪಕ್ಷ ಸಂಘಟನೆ ಮಾಡೋದು, ಈ ಥರ ಜವಾಬ್ದಾರಿ ಸಿಕ್ಕಿರೋದು. ಇದೇನು ಗ್ರೀನಿಂಗ್ ಅಧಿಕಾರ ಅಲ್ಲ, ಅಧಿಕಾರ ಅಲ್ಲ ಇದು. ಇದು ಸಂಘಟನೆ ಮಾಡೋವಂಥ ಜವಾಬ್ದಾರಿ. ಎಲ್ಲರಿಗೂ ವಿಶ್ವಾಸಕ್ಕೆ ತೊಗೊಂಡೋಗೋದು, ಯುವಕರಿಗೆ, ದೊಡ್ಡವ್ರಿಗೆ. ಮತ್ತು ಇವಾಗ ಈಗೇನು ರಾಜಕೀಯ ವಾತಾವರಣಗಳಿದೆ, ಅದಕ್ಕೆ ತಕ್ಕಂಗೆ ನಾವು ಸಂಘಟನೆ ಹೆಂಗೆ ಮಾಡಬೇಕು ಅಂತೇಳ್ಬಿಟ್ಟು ನಿಮ್ಮ ಹತ್ರ ಬಂದು ಚರ್ಚೆ ಮಾಡೋವಂಥ ಹುದ್ದೆ ಇದು. ನೀವು ಮುರಳಿಯವರೇ, ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮ ಉಲಮಾಗಳು ಬಲಿದಾನ ಕೊಟ್ಟಿರುವಂಥದ್ದು. ವಿಶೇಷವಾಗಿ ಅವ್ರು ಪ್ರಚಾರಕ್ಕೆ ಬಂದಿಲ್ಲ. ನೀವು ದೆಹಲಿಯಲ್ಲಿ ಹೆಸರುಗಳೇ ಇದೆ.
ಇಂಡಿಯಾ ಗೇಟ್.
ಅದ್ರಲ್ಲಿ ಸಾವಿರಾರು ಜನ ಉಲ್ಮಾಗಳು ಬಲಿದಾನ ಕೊಟ್ಟಿರುವಂಥದ್ದು ನಮ್ಮ ಸಮಾಜ, ಮುಸ್ಲಿಂ ಸಮಾಜನ ಇವತ್ತು ಇವರೆಲ್ಲ ನೆನೆಸ್ಕೋಬೇಕು. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರುವಂಥ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಅಂತ ರಾಜ ಮೊದಲು ಸ್ಟಾರ್ಟ್ ಮಾಡಿದ್ರು ಸ್ವಾತಂತ್ರ್ಯ ಹೋರಾಟ. ಈ ಹೋರಾಟ ಕಡೆಗೆ ಗಾಂಧಿ ಅವರ ಲೀಡರ್ಶಿಪ್ಪಲ್ಲಿ, ಗಾಂಧೀಜಿ ಅವರ ಲೀಡರ್ಶಿಪ್ಪಲ್ಲಿ ನಾವು ಇದು ಮಾಡೋ ಅಂಥ ಮಹಾತ್ಮನ್ನ ಕೊಂದಿದ್ದು ಯಾವುದಾದ್ರೂ ಇದ್ದರೆ ಅದು RSS ಸಂಘಟನೆ. ಇಂಥವ್ರಿಗೆಲ್ಲ ನಾವು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನಾವು ಕಾಂಗ್ರೆಸ್ ಪಕ್ಷದ ಜೊತೆ ನುಡಿದಂತೆ ನಡ್ಕೊಳ್ಳೋ ಅಂಥ ಪಕ್ಷ ಯಾವುದಾದ್ರೂ ಇದ್ದರೆ ಕಾಂಗ್ರೆಸ್ ಪಕ್ಷ. ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ನೇತೃತ್ವದಲ್ಲಿ, DK Shivakumar ಅವರ ಸಾರಥ್ಯದಲ್ಲಿ, ಸಿದ್ದರಾಮಯ್ಯನವರ ಆಡಳಿತದಲ್ಲಿ ವಿಶೇಷವಾಗಿ ಎಲ್ಲ ಸಮಾಜದವ್ರಿಗೂ 5 ಗ್ಯಾರಂಟಿ ಒಂದು ಸಮಾಜಕ್ಕೆ ಸೀಮಿತ ಇಲ್ಲ, ಎಲ್ಲ ಸಮಾಜದವ್ರಿಗೂ ವಿಶೇಷವಾಗಿ ಕೊಟ್ಟಿರುವಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ದಯಮಾಡಿ ನೀವೆಲ್ಲರೂ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿ, ಕಾಂಗ್ರೆಸ್ಗೆ ಗೆಲ್ಲಿಸಿ, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ಸದಸ್ಯತ್ವ ನೋಂದಣಿ ಮಾಡಿಕೊಂಡು ಕಾಂಗ್ರೆಸ್ನ ಶಕ್ತಿ ತುಂಬಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎರಡೂ ಬ್ಲಾಕು, ನಮ್ಮ ಗ್ರಾಮಾಂತರ ಬ್ಲಾಕು ಮತ್ತು ಸಿಟಿ ಬ್ಲಾಕಿಂದ ಮನವಿ ಮಾಡ್ತೀವಿ. ಧನ್ಯವಾದಗಳು.